ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಜುಣುಕ ಮಾಡಿದ್ದೆ, ಅದರ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೂ ಸಹ ತುಂಬ ರುಚಿಯಾಗಿರುತ್ತೆ. ಬೆಳಗಿನ ಹೊತ್ತಲ್ಲಿ ಬೇಗನೆ ಏನಾದರೂ ಮಾಡಬೇಕು ಚಪಾತಿಗೆ, ತರಕಾರಿ ಇಲ್ಲ ಅಂದಾಗ ಈ ರೆಸಿಪಿ ಮಾಡ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಒಗ್ಗರಣೆ ಬಾಣಲಿ ಇಟ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು, ಜಾಸ್ತಿ ಹಾಕಬಾರ್ದು ಇದಕ್ಕೆ. ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆಗೆ ಹಾಕ್ಕೋಬೇಕು. ಸ್ವಲ್ಪ ಅರಿಶಿನದ ಪುಡಿ ಹಾಕಬೇಕು, ಕಲರ್ ಚೆನ್ನಾಗಿ ಬರುತ್ತೆ ಜುಣುಕದ್ದು. ಮತ್ತು ಇದಕ್ಕೆ ಒಂದು ಸ್ವಲ್ಪ ಇಂಗನ್ನು ಹಾಕಿ ಹಸಿಮೆಣ್ಸಿನ್ಕಾಯಿ ಹೆಚ್ಚಿ ಹಾಕಬೇಕು, ಕರಿಬೇವಿನ ಸೊಪ್ಪು ಇದಿಷ್ಟು ಹಾಕ್ಕೊಂಡು ಟೊಮೆಟೊನ ಹಾಕೋಬೇಕು. ಇದ್ದರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಪರವಾಗಿಲ್ಲ, ಚೆನ್ನಾಗಿರುತ್ತೆ ಟೊಮೆಟೊ ಹಾಕೋದು. ಈರುಳ್ಳಿ ತಿನ್ನೋರು ಅದನ್ನು ಸಹ ಹಾಕೋಬೋದು. ಈ ಥರ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಕೆಂಪಾದಮೇಲೆ ಟೊಮೆಟೊ ಹಾಕ್ಕೊಂಡು ಟೊಮೆಟೊ ಎಲ್ಲ ಸ್ವಲ್ಪ ಮೆತ್ತಗಾಗಬೇಕು. ನಾನಿಲ್ಲಿ ಅರ್ಧ ಟೊಮೆಟೊ ಅಷ್ಟೇ ಬಳಸಿದ್ದೀನಿ. ಇದೊಂದು ಸ್ವಲ್ಪ ಮೆತ್ತಗಾದಮೇಲೆ ಇದಕ್ಕೆ ನಾವು ಒಂಚೂರು ನೀರನ್ನು ಹಾಕ್ಕೋಬೇಕು ಒಗ್ಗರಣೆಗೇ. ಬೇಡ ಅಂದರೆ ನೀವು ಒಂದೇ ಸಲ ಹಿಟ್ಟನ್ನು ಕಲಸಿ ಹಾಕೋಬೋದು. ನಾನು ಒಂಚೂರು ನೀರನ್ನು ಹಾಕ್ತಾಯಿದ್ದೀನಿ ಇಲ್ಲಿ. ಆಮೇಲೆ ನಾವು ಕಡಲೆ ಹಿಟ್ಟನ್ನು ನೀರಾಗಿ ಕಲಿಸ್ಕೊಂಡಿರಬೇಕು, ಒಂಚೂರು ಗಂಟಿಲ್ಲದೆ ಇರೋ ಥರ ಕಡಲೆ ಹಿಟ್ಟನ್ನು ಕಲಿಸ್ಕೋಬೇಕು. ನಾನಿಲ್ಲಿ ಒಂದು ಚಿಕ್ಕ ಬೌಲ್ ಆಗೋಷ್ಟು ಕಡಲೆ ಹಿಟ್ಟನ್ನು ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಇನ್ನೊಂದಷ್ಟು ನೀರನ್ನು ಹಾಕಬೇಕು. ಕಡಲೆ ಹಿಟ್ಟು ಕುದೀತಾ ಕುದೀತಾ ಗಟ್ಟಿ ಬರುತ್ತೆ, ಅದಕ್ಕೋಸ್ಕರ ನೀರು ಚೆನ್ನಾಗಿ ಹಾಕಬೇಕಾಗುತ್ತೆ. ನೀವು ನೋಡ್ಕೊಂಡು ನೋಡಿಕೊಂಡು ನೀರನ್ನು ಹಾಕ್ಕೊಳ್ರಿ. ಕಡಲೆ ಹಿಟ್ಟು ಚೆನ್ನಾಗಿ ಕುದಿಬೇಕು, ಯಾಕಂದರೆ ಆ ಹಸಿ ವಾಸನೆ ಎಲ್ಲ ಹೋಗಬೇಕು. ಹಸಿ ಹಸಿ ವಾಸನೆ ಬರ್ತಾ ಇರಬಾರ್ದು ಜುಣುಕಕ್ಕೆ. ಅದಕ್ಕೋಸ್ಕರ ನೀರು ಹಾಕಿ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ ಜುಣುಕ. ನಾನು ಯಾವಾಗಾದರೂ ಚಪಾತಿಗೆ ಮಾಡ್ತಾ ಇರ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಇತ್ತು, ಅದನ್ನು ಹಾಕಿದೆ. ಚೆನ್ನಾಗಿರುತ್ತೆ ಅಂತ ರುಚಿಗೆ. ಒಂದೊಂದು ಸಲ ತರಕಾರಿಗಳಿರೋದಿಲ್ಲ, ಏನು ಮಾಡಬೇಕಪ್ಪ ಚಪಾತಿಗೆ ಅಂತ ಅಂದ್ಕೊಂಡಾಗ ಈ ಥರ ಸ್ವಲ್ಪ ಕಡಲೆ ಹಿಟ್ಟಿದ್ರೆ ಸಾಕು ಸ್ನೇಹಿತರೆ, ಜುಣ್ಕ ಮಾಡ್ಕೊಂಬಿಡ್ಬೋದು. ಚೆನ್ನಾಗಿರುತ್ತೆ. ಅನ್ನಕ್ಕೂ ಕೂಡ ಕಲಿಸ್ಕೊಂಡು ತಿನ್ಬೋದು. ಒಂದು ಕುದಿ ಬರಲಿ, ಅವಾಗವಾಗ ಕಲಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹತ್ತು ಬಿಡುತ್ತೆ, ಒಂದು ಕಡೆ ಗಟ್ಟಿಯಾಗಿ ಉಂಡೆ ಥರ ಆಗಿಬಿಡುತ್ತೆ ಕಡಲೆ ಹಿಟ್ಟಲ್ವ, ಅದಕ್ಕೋಸ್ಕರ ಅವಾಗವಾಗ ಕಲಿಸ್ತಾ ಇರಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ನಾನಿಲ್ಲಿ ಒಂದು ಸ್ವಲ್ಪ ಹುಳಿ ಪುಡಿಯನ್ನು ಹಾಕ್ತಾಯಿದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ, ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಹಾಕಬಾರ್ದು, ಸುಮ್ಮನೆ ಒಂದು ಅರ್ಧ ಚಮಚದಷ್ಟು ಹುಳಿ ಪುಡಿಯನ್ನು ಹಾಕಿದ್ರೆ ಸಾಕಾಗುತ್ತೆ. ನೋಡಿರಿ, ಗಟ್ಟಿ ಆಗ್ತಾ ಬರುತ್ತೆ, ನೋಡ್ತಾ ಇದ್ದೀರಲ್ಲ. ಇನ್ನೊಂದಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ ನಾನು. ಹೀಗೆ ನೋಡ್ಕೊಂಡು ನೋಡಿಕೊಂಡು ನೀರನ್ನು ಹಾಕ್ಕೋಬೇಕು, ಯಾಕಂದರೆ ಅದು ಚೆನ್ನಾಗಿ ಕುದಿಬೇಕು ಸ್ನೇಹಿತರೆ. ಒಂದು 5ರಿಂದ 10 ನಿಮಿಷನಾದರೂ ಚೆನ್ನಾಗಿ ಕುದಿಸ್ಬೇಕು ಕಡಲೆ ಹಿಟ್ಟನ್ನು. ನೋಡಿರಿ, ಹುಳಿ ಪುಡಿ ಹಾಕ್ತಾಯಿದ್ದೀನಿ. ಹುಳಿ ಪುಡಿ ಅಂದ ತಕ್ಷಣ ನೆನಪಾಯಿತು, ನಿಮಗೆಲ್ಲ ಹೇಳಲೇಬೇಕು ಒಂದು ವಿಷಯ. ಹುಳಿ ಪುಡಿ ರೆಸಿಪಿ ಹಾಕಿದಾಗ ತುಂಬ ಕಮೆಂಟ್ಸ್ ಬಂತು ನನಗೆ.
ಖಾರಕ್ಕೆ ಒಣಮೆಣ್ಸಿನ್ಕಾಯಿ ಹಾಕೇ ಇಲ್ವಲ್ಲ, ಹಾಕಬೇಕಾ ಹಾಕಬಾರ್ದಾ ಅಂತೆಲ್ಲ ಕೇಳಿದ್ರಿ. ನಾನು ಹಾಕೋದಿಲ್ಲ ಸ್ನೇಹಿತರೆ. ಹಿಂದಿನ ಒಂದು ಸಲ ಹುಳಿ ಪುಡಿ ತೋರಿಸಿದಾಗೂ ಹೇಳಿದ್ದೆ ನಾನು, ನಿಮಗೆ ಖಾರಕ್ಕೆ ಬೇಕು ಅಂದರೆ ಹಾಕೋಬೋದು ಒಣಮೆಣ್ಸಿನ್ಕಾಯಿನ. ನೋಡಿರಿ ಗಟ್ಟಿ ಆಗ್ತಾಯಿದೆ, ಇದು ಆಗ್ತಾಯಿದೆ ಆಗಲೇ. ಒಂದು ಕಡೆ ಚಪಾತಿನೂ ಮಾಡ್ತಾಯಿದ್ದೀನಿ. ಒಂದು 15ರಿಂದ 20 ಒಣಮೆಣ್ಸಿನ್ಕಾಯಿನ ನೀವು ಸೇರಿಸ್ಕೊಂಡು ಪೌಡರ್ ಮಾಡ್ಕೋಬೋದು. ನಾನು ಯಾಕೆ ಹಾಕಲ್ಲ ಅಂತ ನಿಮಗೆ ಹೇಳ್ಬಿಡ್ತೀನಿ. ಹಸಿ ಮೆಣಸಿನ್ಕಾಯಿ ಹಾಕಿ ತೊವ್ವೆ ಮಾಡಿದಾಗ ಮತ್ತೆ ಖಾರದ ಪುಡಿ ಸೇರಿಸಿದ್ರೆ ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರ ನಾನು ಸೇರಿಸೋದಿಲ್ಲ. ನನಗೆ ಹುಳಿ ಮಾಡಿದಾಗ ಅವಾಗೆಲ್ಲ ಬೇಕು ಖಾರ ಅಂತಂದರೆ ಅಚ್ಚ ಖಾರದ ಪುಡಿ ನಾನು ಸಪ್ರೇಟ್ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಸೇರಿಸ್ಕೊಂಡು ಪಲ್ಯಗಳಿಗೆ ಅದಕ್ಕೆ ಹಾಕ್ಕೊತೀನಿ. ಹುಳಿ ಮಾಡಿದಾಗೂ ಅಷ್ಟೇ ಸ್ನೇಹಿತರೆ, ತರಕಾರಿ ಹಾಕಿ ಹುಳಿ ಮಾಡ್ತೀನಲ್ವ, ಆವಾಗೂ ಅಷ್ಟೇ ಹುಳಿ ಪುಡಿ ಹಾಕಿ ಮತ್ತು ಅಚ್ಚ ಖಾರದ ಪುಡಿ ಹಾಕ್ಕೊತೀನಿ. ಹಾಗಾಗಿ ನಾನು ಪಲ್ಯಗಳಿಗೆ ಎಲ್ಲದಕ್ಕೂ ಹೀಗೆ ಮಾಡ್ಕೊತೀನಿ. ಹುಳಿ ಪುಡಿಗೆ ನಾನು ಅಚ್ಚ ಖಾರದ ಪುಡಿ ಹಾಕಿ ಮಾಡ್ಕೊಳ್ಳೋದಿಲ್ಲ, ಒಣಮೆಣ್ಸಿನ್ಕಾಯಿ ಹಾಕಿ ಮಾಡೋದಿಲ್ಲ. ಅದು ಹಸಿಮೆಣ್ಸಿನ್ಕಾಯಿ ಹಾಕಿ ತವ್ವೆ ಮಾಡಿದಾಗ ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರ ಹಾಕೋದಿಲ್ಲ ನಾನು. ನಿಮಗೆ ಬೇಕು ಅಂದರೆ ಹಾಕೋಬೋದು ಸ್ನೇಹಿತರೆ, ಹಾಕೋಬೇಡ್ರಿ ಅಂತ ನಾನೆಲ್ಲೂ ಹೇಳಿಲ್ಲ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಬರೆದು ಹಾಕಿದ್ದೀನಿ, ನಿಮಗೆ ಖಾರಕ್ಕೆ ಬೇಕಾದಷ್ಟು ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ರಿ ಅಂತ. ಆದರೂ ತುಂಬ ಕಮೆಂಟ್ಸ್ ಬಂತು ಇದ್ರ ಬಗ್ಗೆ. ಇಲ್ಲೊಂದು ಕಮೆಂಟ್ ಹಾಕಿದ್ದೀನಿ ನೋಡಿರಿ ನೀವು, ಯಾವ ಥರ ಬರೆದಿದ್ದಾರೆ ನೋಡಿರಿ ಸ್ನೇಹಿತರೆ. ಏನು ನೀವು ಖಾರನೇ ತಿನ್ನಲ್ವಾ, ಖಾರ ಹಾಕ್ದೇ ಸಪ್ಪೆ ಹುಳಿ ಮಾಡ್ಕೊಂಡು ತಿಂತೀರಾ ಅಂತ ನಗ್ತಾ ಇದ್ದಾರೆ. ಯಾಕೆ ಈ ಥರ ಮನಸ್ಥಿತಿ ಅಂತ ನನಗೆ ಗೊತ್ತಿಲ್ಲ. ಸಪ್ಪೆ ಹುಳಿ ನಾನು ಯಾವತ್ತಾದರೂ ಅಡುಗೆಗಳಲ್ಲಿ ತೋರಿಸಿದ್ದೀನ ಸ್ನೇಹಿತರೆ? ನೀವೇ ಹೇಳ್ರಿ. ಸುಮ್ಮನೆ ಏನೋ ಒಂದು ಹೇಳಬೇಕು ಅಥವಾ ಏನೋ ಒಂದು ಮಾತಾಡಬೇಕು, ಇನ್ನೊಬ್ಬರ ಮನಸ್ಸು ನೋಯಿಸಬೇಕು ಅಂತಲೇ ಕೆಲವೊಬ್ಬರು ಇರ್ತಾರೆ. ಅಂಥ ಮನಸ್ಥಿತಿಗಳಿಗೆ ನಾವೇನು ಹೇಳೋದಕ್ಕಾಗೋದಿಲ್ಲ. ನಾವೇನು ಒಬ್ಬರಿಗೆ ಕಮೆಂಟ್ ಹಾಕ್ತೀವೋ ಅಥವಾ ಏನು ಒಬ್ಬರನ್ನ ಹೀಯಾಳಿಸಿ ಮಾತಾಡ್ತೀವೋ ಅದು ಯಾವತ್ತಿಗೂ ನಮಗೆ ಶೋಭೆಯನ್ನು ತರೋದಿಲ್ಲ. ನೀವು ಕಮೆಂಟ್ ಹಾಕ್ರಿ, ನಾನು ಬೇಡ ಅಂತ ಹೇಳಲ್ಲ. ಹೇಳೋ ರೀತಿ ವಿಧಾನ ಅಂತ ಒಂದಿರುತ್ತೆ, ಅದನ್ನು ನಾವು ನಮ್ಮ ಜೀವನದಲ್ಲಿ ರೂಢಿಸ್ಕೋಬೇಕು ಮೊದಲನೇದಾಗಿ ಅಲ್ವಾ? ಹಾಗಾಗಿ ನನ್ನ ಸ್ನೇಹಿತರು ತುಂಬ ಜನ ಇದ್ದಾರೆ, ನನ್ನ ಇಷ್ಟಪಡೋರು, ನನ್ನ ಪ್ರೀತಿ ಮಾಡೋರು. ನನ್ನ ಸ್ನೇಹಿತರು ನನ್ನ ಚಾನಲನ್ನು ನೋಡಿ ನನಗೆ ಸಪೋರ್ಟ್ ಮಾಡಿದ್ರೆ ಸಾಕು. ನಾನು ಯಾರಿಗೂ ಸಬ್ಸ್ಕ್ರೈಬ್ ಆಗಿರಿ ಅಂತ ಕೇಳ್ಕೊಳ್ಳಲ್ಲ. ನಾನು ನನ್ನ ಚಾನಲ್ನ ನೋಡಿರಿ, ನನ್ನ ಅಡುಗೆನೇ ನೋಡಿರಿ ಮಾಡಿರಿ ಅಂತ ನಾನು ಹೇಳೋದಿಲ್ಲ. ನೀವು ಕಮೆಂಟ್ ಹಾಕುವಾಗ ನೋಡಿಕೊಂಡು ಸ್ವಲ್ಪ ಯೋಚನೆ ಮಾಡಿ ಹಾಕಿರಿ. ಖಾರಕ್ಕೆ ಮೆಣಸಿನ್ಕಾಯಿ ಬಳಸಬೇಕಾ ಬಳಸಬಾರ್ದಾ ಅಂತ ಕೇಳಿದರೆ ನಾನು ಖಂಡಿತ ಎಲ್ಲರಿಗೂ ಉತ್ತರ ಕೊಟ್ಟಿದ್ದೀನಿ. ನಿಮ್ಗೆ ಎಷ್ಟು ಬೇಕಾಗುತ್ತೋ ಖಾರಕ್ಕೆ ನೋಡಿ ಹಾಕ್ಕೊಳ್ರಿ ಅಂತ. ಒಂದೊಂದು ಕಮೆಂಟ್ಗಳನ್ನು ಓದಿದಾಗ ಒಂದೊಂದು ಸಲ ಬೇಜಾರಾಗುತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ಇರಲಿ, ಇಂಥವರೆಲ್ಲ ಇದ್ರೇ ನಮ್ಮ ಉದ್ಧಾರ ಆಗೋದು, ನಾವು ಏಳಿಗೆ ಆಗೋದು ಅಂತ ಹೇಳ್ತೀನಿ. ನಿಂದಕರಿರಬೇಕು ಅಂತ ಹೇಳ್ತಾರೆ. ಹಾಗಾಗಿ ನೋಡಿರಿ ಸ್ನೇಹಿತರೆ, ಜುಣ್ಕ ರೆಡಿ ಆಯಿತು. ಚಪಾತಿ ಜೊತೆಗೆ ತುಂಬ ರುಚಿಯಾಗಿರುತ್ತೆ, ಟ್ರೈ ಮಾಡಿರಿ ನೀವು ಸಹ. ಮತ್ತು ಇವತ್ತು ಮುದ್ದೆ ಪಲ್ಯ ತೋರಿಸ್ತಾ ಇದ್ದೀನಿ. ಮೆಂತ್ಯ ಸೊಪ್ಪಿಂದು ಅಚ್ಚ ಖಾರದ ಪುಡಿ ಹಾಕಿ ತವ್ವೆಯನ್ನು ಮಾಡೋಣ. ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಮುದ್ದೆ ಪಲ್ಯ ಅಂತಲೇ ಕರಿತೀವಿ ನಾವು.
ಅದರ ರೆಸಿಪಿಯನ್ನು ಶೇರ್ ಮಾಡ್ತೀನಿ. ತುಂಬ ಸಲ ತೋರಿಸಿದ್ದೆ, ಆದರೂ ಇವತ್ತು ಮಾಡ್ತಾ ಇದ್ನಲ್ಲ, ಇನ್ನೊಂದು ಸಲ ತೋರಿಸೋಣ ಅಂತ ವೀಡಿಯೋ ಮಾಡಿದೆ. ಮೊದಲಿಗೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಬಾಡಿಸ್ಕೊತೀನಿ. ಅಚ್ಚ ಖಾರದ ಪುಡಿ ಹಾಕಿ ಮಾಡ್ಕೋಬೋದು, ಅಥವಾ ಹಸಿ ಮೆಣಸಿನ್ಕಾಯಿ ಹಾಕಿ ಮೆಂತ್ಯ ಸೊಪ್ಪಿನ ತೊವ್ವೆ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಅಚ್ಚ ಖಾರದ ಪುಡಿ ಹಾಕಿನೂ ಮಾಡ್ಕೋಬೋದು, ಹುಳಿ ಪುಡಿ ಹಾಕ್ಕೋಬೋದು. ತುಂಬ ಜನ ಹುಳಿ ಪುಡಿ ಟ್ರೈ ಮಾಡಿದ್ದೀರಾ. ಒಬ್ಬರಂತೂ ಕಮೆಂಟ್ ಹಾಕಿದರು, ತುಂಬ ಇಷ್ಟ ಆಯಿತು ಅವ್ರ ಕಮೆಂಟು. ನಾನು ನಿಮ್ಮದು ನೋಡ್ತಾನೆ ಆಗಿಂದಾಗಲೇ ನಾನು ಹುಳಿ ಪುಡಿ ಮಾಡಿ ನಮ್ಮ ಅಮ್ಮನ ಮನೆಗೂ ಹೋಗಿ ಅವ್ರಿಗೂ ಒಂದು ಸ್ವಲ್ಪ ಕೊಟ್ಟು ಬಂದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದರು. Thanks madam ಅಂತ ಹಾಕಿದರು. ಇಂಥ ಒಂದು ಕಮೆಂಟ್ಗಳನ್ನು ನೋಡಿದಾಗ ತುಂಬ ಮನಸ್ಸಿಗೆ ಸಂತೋಷ ಆಗುತ್ತೆ. ನಾವು ಏನು ಮನಸ್ಸಲ್ಲಿ ಅವ್ರ ಬಗ್ಗೆ ಅಂದ್ಕೊತೀವೋ ಅದು ಅವ್ರಿಗೂ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾರ ಮನಸ್ಸು ಹೇಗೆ ನಾವು ನೋಡ್ಕೊತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋವು ಮಾಡ್ತೀವ ಅಥವಾ ಖುಷಿ ಪಡಿಸ್ತೀವ, ಅದ್ರ ಮೇಲೆ ನಮ್ಮ ಜೀವನ ಸಹ ಇರುತ್ತೆ ಅಂತ ಹೇಳ್ತೀನಿ. ಈಗ ಇದಕ್ಕೆ ಬೇಳೆ ಹಾಕಿದೆ, ಸಾರಿಗೆ ಒಂದು ಕಡೆ ಇಟ್ಟಿದ್ದೀನಿ, ಸಾರಿನ ಪುಡಿ ಹಾಕಿದೆ. ಸಾರಿನ ಪುಡಿನೂ ಖಾಲಿ ಆಗೋದಕ್ಕೆ ಬಂದಿದೆ ಸ್ನೇಹಿತರೆ. ಒಂದೊಂದು ಸಲ ಸಾರಿನ ಪುಡಿ ಆಗೋಗುತ್ತೆ, ಮತ್ತು ಹುಳಿ ಪುಡಿ ಮಾಡೋದ್ರಲ್ಲಿ ಸಾರಿನ ಪುಡಿ ಆಗೋಗುತ್ತೆ, ಸಾರಿನ ಪುಡಿ ಮಾಡೋದ್ರಲ್ಲಿ ಇನ್ನೇನೋ ಒಂದು ಪುಡಿ ಆಗೋಗಿರುತ್ತೆ. ಹೀಗೆ ಒಂದಾದ್ಮೇಲೆ ಒಂದು ಮಾಡ್ತಾ ಇರ್ತೀನಿ. ಈಗ ಸಾರು ಕುದೀತಾ ಇದೆ. ಈ ಕಡೆ ತವ್ವೆಗೆ ಅಚ್ಚ ಖಾರದ ಪುಡಿ ಮತ್ತು ಹುಳಿ ಪುಡಿ ಎರಡೂ ಹಾಕಿದೆ. ಹೀಗೆ ನಾನು ಮಾಡ್ಕೊತೀನಿ. ಹುಳಿ ಮಾಡಿದಾಗೂ ಅಷ್ಟೇ, ಹುಳಿ ಪುಡಿ, ಅಚ್ಚ ಖಾರದ ಪುಡಿ. ಇದು ಮುಂಚೆಯಿಂದನೂ ನನಗೆ ಹೀಗೆ ಬಂದಿದೆ ಸ್ನೇಹಿತರೆ. ಅಮ್ಮನೂ ಹೀಗೆ ಮಾಡ್ತಾರೆ. ಹಾಗಾಗಿ ನನಗೆ ಖಾರ ಹಾಕಿ ನಮ್ಮ ಮನೆಗಳಲ್ಲಿ ಮಾಡೋದಿಲ್ಲ ನಾವು, ಯಾರೂ ಮಾಡೋಲ್ಲ ನಮ್ಮ ಮನೆಯಲ್ಲಿ. ಹಾಗಾಗಿ ನನಗದು ರೂಢಿ ಇಲ್ಲ. ನೋಡಿರಿ, ಈ ಥರ ತವಿ ರೆಡಿ ಆಯಿತು. ನೀವು ನನ್ನ ಅಡುಗೆಗಳನ್ನು ಮಾಡ್ಕೊಳ್ಳೋರಿಗೆಲ್ಲ ಗೊತ್ತಿರುತ್ತೆ, ಅಥವಾ ನನ್ನ ವೀವರ್ಸ್ಗೆ, ನನ್ನ ಫ್ಯಾಮಿಲಿಯರ್ಸ್ ಅಂತಲೇ ಕರಿತೀನಿ ನಿಮ್ಮನ್ನೆಲ್ಲನೂ, ನನ್ನ ಕುಟುಂಬದವರು, ನಿಮಗೆಲ್ಲ ಗೊತ್ತಿರುತ್ತೆ ನಾನು ಮಾಡೋ ಅಡುಗೆ ಹೇಗಿರುತ್ತೆ, ನೀವು ಟ್ರೈ ಮಾಡ್ತೀರಾ. ಹಾಗಾಗಿ ನೀವೆಲ್ಲ ಈ ಥರ ಮಾತಾಡೋದಕ್ಕೆ ಯಾವತ್ತಿಗೂ ಸಾಧ್ಯ ಇಲ್ಲ, ನನಗೆ ಗೊತ್ತು. ಈಗ ಸಾರು ಸಹ ಕುದೀತಾ ಇದೆ. ಸಾರಿಗೆ ಬೆಲ್ಲ, ಉಪ್ಪು ಎಲ್ಲ ಹಾಕಿದೆ. ಅದನ್ನು ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಸಾರಾಗಿದೆ. ಈಗ ತವ್ವೆ ಸಹ ಆಗ್ತಾ ಬಂದಿದೆ. ಇದಕ್ಕೆ ಈಗ ಸ್ವಲ್ಪ ಒಗ್ಗರಣೆ ಮಾಡ್ಕೊಂಡ್ಬಿಡ್ತೀನಿ. ಮೇಲೊಗ್ಗರಣೆ ತುಂಬ ಚೆನ್ನಾಗಿರುತ್ತೆ, ಒಂದೊಂದು ಸಲ ಮಾಡ್ತಾ ಇರ್ತೀನಿ ನಾನು. ಈ ಥರ ಗಟ್ಟಿಯಾಗಿ ಮುದ್ದೆ ಪಲ್ಯ ಮಾಡಿದಾಗ ಮೇಲೊಗ್ಗರಣೆ ಹಾಕ್ತೀನಿ. ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಹಿಂಗೆ ಹಾಕಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಟ್ರೈ ಮಾಡಿರಿ ನೀವು ಸಹ, ತುಂಬ ಈಸಿ. ಹುಳಿ, ಉಪ್ಪು, ಖಾರ ಹಾಕ್ಕೊಳ್ಳೋದು, ಹುಳಿ ಪುಡಿ ಹಾಕ್ಕೊಳ್ಳೋದು ಅಷ್ಟೇ. ಇದಿಷ್ಟು ಇವತ್ತಿನ ವಿಡಿಯೋ. ಹೇಗನ್ನಿಸ್ತು ನಿಮಗೆ ತಿಳಿಸೋದು ಮರಿಬೇಡ್ರಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.